ನಮಸ್ಕಾರ ರೈತ ಮಿತ್ರರೇ, ಯುವ ರೈತ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನಾನು ಶಶಿಕುಮಾರ್, BSc biotechnology. ನೀವೀಗೇನು ನೋಡ್ತಿದ್ದೀರಾ, ಇದು ಬಂದು ನಮ್ಮ ನರ್ಸರಿ. ಸರಿಸುಮಾರು ಎಲ್ಲೂ ಕೂಡ ಖಾಲಿಕ ಕೂಡ ಜಾಗ ಇಲ್ಲ, ಎಲ್ಲ ಕಡೆ ಗಿಡಗಳೇ ಇದ್ದಾವೆ. ನೀವು ನೋಡ್ತಿರೋದು ಇದೆಲ್ಲ ಬಂದು ಕಾಗ್ಜಿ ಲೆಮನ್ನು, ಹೊಸದಾಗಿ ಬಂದಿರತಕ್ಕಂತಹ ಕಾಗ್ಜಿ ಲೆಮನ್ ಇದು, ಸರಿನಾ? ಸೊ ಇದೆಲ್ಲ ಜಪಾನೀಸ್ ರೆಡ್ ಡೈಮಂಡು. ನೀವೇನು ಹಿಂದೆವರೆಗೂ ನೋಡ್ತಿದ್ದೀರಾ, ಇದೆಲ್ಲ ಪ್ರತಿಯೊಂದು ಜಪಾನೀಸ್ ರೆಡ್ ಡೈಮಂಡೇ. ಸರಿಸುಮಾರು 13,000 ಜಪಾನೀಸ್ ರೆಡ್ ಡೈಮಂಡ್ ಸ್ಟಾಕಲ್ಲಿದೆ. ಸೊ ಎಲ್ಲ ಆರ್ಡರ್ ಆಗಿರವೆ, ಎಲ್ಲ ಬುಕ್ಕಿಂಗ್ಸ್ ಆಗಿರವೆ. ನೀವು ನೋಡ್ಬೋದು ಎಷ್ಟು ಅದ್ಭುತವಾಗಿದೆ ಕ್ವಾಲಿಟಿ ಅಂತ. ಸೊ ಇವಾಗ ಫಸ್ಟ್ ಲೋಡ್ ಮಾಡ್ಕೊಂಡು ತೊಗೊಂಡು ಹೋಗೋಕ್ಕೆ ನಮ್ಮ ಕೋಲಾರಿಂದ ಲೋಕೇಶ್ ಅಣ್ಣವ್ರು ಬಂದಿದ್ದಾರೆ. ನೀವು ನೋಡಿ, ನರ್ಸರಿ ಎಲ್ಲಿಂದ ಎಲ್ಲಿಗೋರು ಎಲ್ಲ ತುಂಬ ಚಲ್ಲಾಪಿಲ್ಲಿ ಆಗಿದೆ. ದಯವಿಟ್ಟು ಅನ್ಯತಾ ಭಾವಿಸ್ಬೇಡಿ. ಯಾಕೆ ಅಂತಾರೆ, ತುಂಬ ಜಾಸ್ತಿ ಗಿಡಗಳು ಬಂದಿದ್ದರಿಂದ ಎಲ್ಲ ಮೆಸ್ಸಿ ಆಗಿಬಿಟ್ಟಿದೆ, ಎಲ್ಲ ನೀಟಾಗಿ ಜೋಡ್ಸೋಕ್ಕಾಗಿಲ್ಲ. ಇವತ್ತು ಬಂದು ಎಲ್ಲ ನೀಟಾಗಿ ಜೋಡಿಸ್ತಾರೆ ಲೇಬರ್ಸು. ವೀಡಿಯೋ ಯಾಕೆ ಮಾಡ್ತಿದ್ದೀನಿ ಅಂದರೆ ಆ್ಯಸ್ it is ಇವಾಗ ನಮ್ಮ ನೋಡಿ ಸ್ನೇಹಿತರೆ, ಕೋಲಾರ ಬ್ರಾಂಚಿಂದ ಲೋಕೇಶ್ ಅವ್ರು ಬಂದು ಬೆಳಗ್ಗೆನೆ ಲೋಡಿಂಗಿಗೆ ಬಂದಿದ್ದಾರೆ. ನೀವು ನೋಡ್ಬೋದು, ಅವ್ರ ಕೈಯಲ್ಲಿ ಇಟ್ಕೊಂಡಿದ್ದಾರೆ ಜಪಾನೀಸ್ ರೆಡ್ ಡೈಮಂಡು. ಎಷ್ಟು ಅದ್ಭುತವಾಗಿದೆ ಕ್ವಾಲಿಟಿ ಅಂದರೆ, ಬಹುಶಃ ನಾನು ಕೂಡ ರೀಸೆಂಟ್ ಟೈಮ್ಸಲ್ಲಿ ಇಷ್ಟು ಹೈಟ್ ಕೊಡೋಕ್ಕಾಗ್ತಿರ್ಲಿಲ್ಲ, ಯಾಕೆಂದರೆ ತುಂಬ ಇದಿತ್ತು. ಈ ಸಲ ಏನು ಮಾಡಿದ್ದೀವಿ ಅಂದರೆ, ಸಲ ಸಲ ನಾವು 90 ದಿವಸ ಗ್ರಾಫ್ಟ್ ಮಾಡಿಸ್ತಿದ್ವಿ. ಈ ಸಲ ಏನು ಮಾಡಿದ್ದೀವಿ, 120 ದಿವಸ ಗ್ರಾಫ್ಟ್ ಮಾಡಿಸಿದ್ದೀವಿ. ಯಾಕೆಂದರೆ ಸ್ಪೆಷಲಾಗಿ ಆರಾಧ್ಯ ನರ್ಸರಿ ವತಿಯಿಂದ ಸ್ವಲ್ಪ ಎಲ್ಲದರಲ್ಲೂ ಕ್ವಾಲಿಟಿ ಅಪ್ಗ್ರೇಡ್ ಮಾಡೋಣ ಅಂತ. ಸೊ ಇರೋದ್ರಲ್ಲಿ ಬೆಸ್ಟ್ ಕೊಡೋಣ ಕಸ್ಟಮರ್ಸ್ಗೆ ಅಂತ. ನಾವು ತೊಗೊಳೋಂಥ ಅಮೌಂಟ್ಗೆ ವರ್ತಿರಬೇಕು, ಕಸ್ಟಮರ್ಗೂ ವರ್ತ್ ಅನ್ನಿಸ್ಬೇಕು, ಒಳ್ಳೆ ಜಾಗದಲ್ಲಿ ನಾವು ವ್ಯವಹಾರ ಮಾಡಿದ್ವಿ ಅಂತ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಜಪಾನೀಸ್ ರೆಡ್ ಡೈಮಂಡು. ನಾಟಿ ಗಿಡ ಎಷ್ಟು ದಪ್ಪ ಇದೆ. ಇವಾಗ ನಾನು ನಿಮಗೆ ಗ್ರಾಫ್ಟ್ ಕೂಡ ಬಿಚ್ಚಿಸಿ ತೋರಿಸ್ತೀನಿ. ಲೋಕೇಶ್ ಅಣ್ಣವರೇ, ಎಷ್ಟು ಎಷ್ಟು ಎಷ್ಟಿದಾಯಿತು, ಎಷ್ಟು ಗಿಡ ತೊಗೊಂಡು ಹೋಗ್ತಿದ್ದೀರಾ?
ಸರ್, ನಾನು 2000 ಗಿಡ ತಗೊಂಡು ಹೋಗ್ತಾ ಇದ್ದೀನಿ ಶಶಿ ಅವರೇ ಈಗ. ತುಂಬ ಚೆನ್ನಾಗಿದೆ. ಅದೇ.
ನೋಡಿ ಸ್ನೇಹಿತರೆ, ಗ್ರಾಫ್ಟ್ ಬಿಚ್ತಾ ಇದ್ದಾರೆ, ನೀವು ನೋಡ್ಬೋದು. ನೋಡಿ, ಗ್ರಾಫ್ಟ್ ಬಿಚ್ತಾ ಇದ್ದಾರೆ, ಕಸಿ ಬಿಚ್ಚಿ ತೋರಿಸ್ತಿದ್ದೀವಿ ನೋಡಿ.
ಹಾಂ, ನೋಡಿ, ಈ ಕ್ರಾಫ್ಟಿಂಗ್ ಇದು
ನೋಡಿ ಸ್ನೇಹಿತರೆ, ಹಾಂ ನೋಡಿ, ಇದು ಬಂದು ವಿ ಗ್ರಾಫ್ಟಿಂಗು, ಸರಿನಾ?
ತುಂಬ ಚೆನ್ನಾಗಿದೆ.
ಅಂದರೆ ಇಲ್ಲಿಂದ ಅಪ್ರೋಚ್ ಆಗಿರುತ್ತೆ. ಇದು ನೋಡಿ, ಈ ಕಡೆದು ಬಂದು ಒರಿಜಿನಲ್ ಮದರ್ ಪ್ಲ್ಯಾಂಟಿಂದ ಬಂದಿರತಕ್ಕಂಥದ್ದು. ಇದು ಬಂದು ನಾಟಿ ಗಿಡ, ಇದು ಪ್ಯೂರ್ ನಾಟಿ ಗಿಡ. ಸೊ ಎರಡಕ್ಕೂ ಇಲ್ಲಿ ಅಪ್ರೋಚ್ ಮೆಥಡಲ್ಲಿ ಗ್ರಾಫ್ಟಿಂಗ್ ಮಾಡಿಸಿರ್ತೀವಿ. ನೀವು ಅಬ್ಸರ್ವ್ ಮಾಡ್ಬೋದು, ಕೆಲವೊಂದು ಕಡೆ ಇಲ್ಲಿ ನಾನು ಹೇಳಲ್ಲ ಎಲ್ಲಿ ಏನಂತ ಅಂತ, ಬರೀ ಈ ಕಡೆ ಒಂದು ಸೈಡು, ಈ ಕಡೆ ಒಂದು ಸೈಡ್, ಎರಡು ಥರ ಗ್ರಾಫ್ಟಿಂಗ್ ಮಾಡಿರ್ತಾರೆ, ಮಧ್ಯಕ್ಕೆ ಈ ಥರ ಸೇರಿಸಿರಲ್ಲ.
ಹ್ಞೂ.
ಬಟ್ ಈ ಗಿಡದಲ್ಲಿ ನೀವು ನೋಡಿ, ಎರಡು ಕಡೆನೂ ಹೀಲಾಗಿದೆ. ಈ ಕಡೆಯಿಂದ ಇಲ್ಲೂ ಮಧ್ಯದಲ್ಲಿ ಇಲ್ಲಿ ವಿ ಅಪ್ರೋಚಲ್ಲೂ ವಿ ಗ್ರಾಫ್ಟಿಂಗ್ ಮಾಡಿಸ್ತೀವಿ ನಾವು. ಏನು ಹೇಳಿ, ಅಪ್ರೋಚ್ ಮೆಥಡಲ್ಲೂ ವಿ ಗ್ರಾಫ್ಟಿಂಗ್ ಮಾಡಿಸ್ತೀವಿ. ನೀವು ನೋಡ್ಬೋದು, ಈ ಕಡೆಯಿಂದನೂ ಜಾಯಿನ್ ಆಗಿದೆ, ಆ ಕಡೆಯಿಂದನೂ ಜಾಯಿನ್ ಆಗಿದೆ. ವಿ ಥರ ಶೇಪಲ್ಲಿ ಕಟ್ ಮಾಡಿಸಿ ಅಲ್ಲಿ ಹಾಕಿಸ್ತೀವಿ. ಎಷ್ಟು ನೀಟಾಗಿ ಹೀಲಾಗಿದೆ ನೋಡಿ ನೋಡಿ ನೋಡಿ. ಅಲ್ಲಾಡಿಸ್ತೀನಿ, ಪೂರ್ತಿ ಪ್ಯಾಕೆಟ್ ಇಟ್ಕೊತೀನಿ ನೋಡಿ.
ಸೊ ಈ ರೀತಿ ನೀಟಾಗಿ ಹೀಲ್ ಆಗಿರುತ್ತೆ ನಾವು ಕೊಡೋಂಥ ಗಿಡಗಳು, ಸರಿನಾ? ಸೊ ಗಿಡಗಳ ಬಗ್ಗೆ ಯಾವುದೇ ಡೌಟ್ ಬೇಡ. ಮತ್ತು ಒರಿಜಿನಲ್ ಗಿಡಗಳು ನೀವು ನೋಡ್ಬೋದು, ಎಲೆ ಎಷ್ಟು ಹೆಲ್ದಿ ಆಗಿದೆ, ಎಷ್ಟು ನಾಜೂಕಾಗಿದೆ ಅಂತ. ತುಂಬ ಅದ್ಭುತವಾಗಿರ್ತಕ್ಕಂಥ ಗಿಡಗಳನ್ನ ನಾವು ಕೊಡ್ತೀವಿ ನೋಡಿ. ತುಂಬ ಅದ್ಭುತವಾಗಿದೆ ಗಿಡಗಳು. ಸೊ ಎಲ್ಲ ಬ್ಯಾಚ್ ಎಲ್ಲದು ಪ್ರತಿಯೊಂದು ಜಪಾನೀಸ್ ರೆಡ್ ಡೈಮಂಡೇನೆ, ಸರಿನಾ? ನೀವು ನೋಡ್ತಿರ್ಬೋದು ಎಷ್ಟಿದೆ ಗಿಡಗಳು, ನೀವೇ ನೋಡಿ. ಸರಿ ಸುಮಾರು 13,000 ಗಿಡ ಬಂದಿರೋದು ಇವಾಗ. ತುಂಬ ದಿವಸ ಆಗಿತ್ತು, ಯಾಕಂದರೆ ವೀಡಿಯೋಸ್ ಮಾಡಿ ಜಪಾನೀಸ್ ರೆಡ್ ಡೈಮಂಡ್ ಬಗ್ಗೆ.
ನೋಡಿ ಶಶಿ ಅವರು ಇಲ್ಲಿ ನೋಡಿ.
ನೋಡಿ ಬಿಚ್ತಾ ಇದ್ದಾರೆ ಗ್ರಾಫ್ಟ್ ಹೀಲಿಂಗ್ ಇನ್ನೊಂದು. ಕೆಲವು ಒಂದು ಮಾತ್ರ ಯಾವುದೋ ಬಲ್ತಿರೋ ಕಡ್ಡಿ ತೋರಿಸ್ತಾರೆ ಅನ್ಕೋಬಾರ್ದು ಕಸ್ಟಮರ್ಸು, ಸರಿನಾ? ಸೊ ಎಲ್ಲದೂ ಇದೇ ಥರ ಇರುತ್ತೆ
ನೋಡಿ ಗ್ರಾಫ್ಟಿಂಗ್ ನೋಡಿ.
ನೋಡಿ ಸ್ನೇಹಿತರೆ. ಈಗ ಇನ್ನೊಂದು ಗಿಡನ ನಾವು ಬಿಚ್ಚಿ ತೋರಿಸ್ತಾ ಇದ್ದೀವಿ ನೋಡಿ. ನಾಟಿ ಗಿಡ ಯಾವ ರೀತಿ ಇದೆ ನಮ್ಮದು, ಸರಿನಾ? ಮತ್ತು ಗ್ರಾಫ್ಟ್ ಆಗಿರೋದು ನೋಡಿ ಎಷ್ಟು ನೀಟಾಗಿ ಗ್ರಾಫ್ಟ್ ಆಗಿದೆ ಅಂತ ನೋಡಿ.
ನೋಡಿ ಇಲ್ಲಿ ಗ್ರಾಫ್ಟಿಂಗ್ ನೋಡಿ, ಈ ಕಡೆ ಆ ಕಡೆ ಇದಾಗಿ ಮಧ್ಯದಲ್ಲಿ ಸೇರಿದೆ ನೋಡಿ.
ಹೌದು ಹೌದು, ನೋಡಿ ಎಷ್ಟು ನೀಟಾಗಿ ವಿ ಗ್ರಾಫ್ಟಿಂಗ್ ಥರ ಮಾಡಿದ್ದಾರೆ, ಸರಿನಾ? ಸೊ ಈ ರೀತಿ ಚೆನ್ನಾಗಿರುತ್ತೆ ನಮ್ಮ ಗಿಡಗಳು, ಸರಿನಾ?
ಆಲ್ರೆಡಿ ಲಾಕ್ಸ್ ಇದರಲ್ಲೇ ಬಂದಿದೆ ನೋಡಿ ನೋಡಿ ನೋಡಿ.
ಆಲ್ರೆಡಿ ಲಾಕಿಂಗ್ಸ್ ಎಲ್ಲ ಓಪನ್ ಆಗಿದೆ ನೋಡಿ, ಬ್ರಾಂಚಸ್ ಎಲ್ಲ ಓಪನ್ ಆಗಿದೆ, ಸರಿನಾ? ಎಲ್ಲವೂ ಇದೇ ಥರ ಬ್ರಾಂಚಸ್ ಓಪನ್ ಆಗಿರ್ತವೆ ಅಂತ ಹೇಳಕ್ಕೆ ಬರಲ್ಲ, ಬಟ್ ಆಲ್ಮೋಸ್ಟು ಎಲ್ಲದರಲ್ಲೂ ಕಣ್ಣಿಟ್ಟಿರ್ತವೆ. ನೀವು ನೋಡಿ ಹೆಂಗಿದೆ ನೋಡಿ ಲಾಕಿಂಗ್ಸು, ಕಣ್ಣಿಟ್ಟಿರ್ತವೆ, ಈ ಥರ ಕಣ್ಣಿಟ್ಟಿರ್ತವೆ. ನಾವು ಕೊಟ್ಟ ಮೇಲೆ ನಿಮ್ಗೆ ಇಮಿಡಿಯೇಟು. ಇನ್ನೊಂದು ಏನಂತ ಇಂಪಾರ್ಟೆಂಟ್ ಹೇಳ್ತೀನಿ ನೋಡಿ, ಜಪಾನೀಸ್ ರೆಡ್ ಡೈಮಂಡಲ್ಲಿ ನೀವು ಗಿಡ ಎಲ್ಲೇ ತಗೊಳ್ಳಿ ಹೇಗೆ ತಗೊಳ್ಳಿ, ಎಲೆ ಮಾತ್ರ ಉದುರೋದು ಕನ್ಫರ್ಮು. ನಾವು ಗಿಡ ಕೊಟ್ಟರು ಸಹಿತ ಈ ಹಳೆ ಎಲೆ ಉದ್ರಿ, ಆ ಹಳೆ ಎಲೆ ಉದ್ರದ ಮೇಲೆ ನಂತರದಲ್ಲಿ ಮತ್ತೆ ಹೊಸ ಚಿಗುರುಗಳು ಬರೋದು, ಸರಿನಾ? ಅದೊಂದು ಮಾಹಿತಿ ನಿಮಗಿರಲಿ. ತುಂಬ ಅದ್ಭುತವಾಗಿದೆ ಕ್ವಾಲಿಟಿ, ತುಂಬ ಹೈಟ್ ಆಗಿದ್ದಾವೆ, ಒಂದು 2ರಿಂದ 2.5 ಅಡಿ ಹೈಟ್ ಇದ್ದಾವೆ, ತುಂಬ ಎಕ್ಸಲೆಂಟ್ ಆಗಿದೆ ಕ್ವಾಲಿಟಿ. ಸೊ ಇದೇ ರೀತಿ ಗಿಡಗಳು ಬೇಕಾದ್ರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. ಸೇಮ್ ಗಿಡನೇ ಕೊಡ್ತೀವಿ ನಿಮಗೆ, ಯಾವುದೇ ವ್ಯತ್ಯಾಸ ಇರೋದಿಲ್ಲ, ಸರಿನಾ? ಸೊ ಜೊತೆಗೆ ಮಾರ್ಗದರ್ಶನ ಕೊಡ್ತೀವಿ. ಒಳ್ಳೆ ಬೆಸ್ಟ್ ಪ್ರೈಸ್ ಇದೆ ಇರೋದ್ರಲ್ಲಿ. ಈ ಥರ ಕ್ವಾಲಿಟಿ ಗಿಡಕ್ಕೆ ಇಡೀ ಕರ್ನಾಟಕದಲ್ಲೇ ಒಳ್ಳೆ ಬೆಸ್ಟ್ ಪ್ರೈಸ್ ಕೊಡ್ತಾ ಇದ್ದೀವಿ, ಸರಿನಾ? ಯಾವುದೇ ಪ್ರೈಸ್ ಬಗ್ಗೆ ಎಂಕ್ವೈರಿ ಇದ್ದರೆ ನನಗಾಗಲಿ ಲೋಕೇಶ್ ಅವ್ರನ್ನಾಗಲಿ ಕಾಂಟ್ಯಾಕ್ಟ್ ಮಾಡಿ, ಸರಿನಾ? ತುಂಬ ಜನ ಒಳ್ಳೆ ಎಂಕ್ವೈರಿ, ಒಳ್ಳೆ ರೆಸ್ಪಾನ್ಸ್ ಇದೆ ನಮಗೆ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದಕ್ಕೆ ತುಂಬ ಚಿರಋಣಿ ಆಗಿರ್ತೇವೆ. ಇದನ್ನು ನಾವು ಉಳಿಸ್ಕೊಂಡು ಹೋಗ್ತೀವಿ. ಬರ್ತಾ ಬರ್ತಾ ನಮ್ಗೆ ಆರ್ಡರ್ಸ್ ತುಂಬ ಜಾಸ್ತಿನೇ ಆಗ್ತಾಯಿದೆ. ಸರಿ ಸುಮಾರು ಬರೀ ಈ ತಿಂಗಳಲ್ಲೇ ನನಗೆ ಜಪಾನೀಸ್ ರೆಡ್ ಡೈಮಂಡು ಒಂದು 20,000 ರಿಂದ 25,000 ಗಿಡ ಡೆಲಿವರಿ ಕೊಡಬೇಕಾಗುತ್ತೆ ಅನಿಸ್ತಿದೆ, ಸರಿನಾ? ಸೊ ನಾನು ಕೊಡೋಕೆ ರೆಡಿ ಇದ್ದೀನಿ ನೋಡಿ. ನಿಮಗೋಸ್ಕರ ನಿಂಬೆ ಗಿಡ ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಎಷ್ಟು ಅದ್ಭುತವಾಗಿದೆ ನಿಂಬೆ ಗಿಡ. ಇವಾಗಲೇ ಇನ್ನೊಂದು ವೀಡಿಯೋ ಮಾಡಿ ಅದನ್ನು ಫುಟೇಜ್ ಹಾಕ್ತೀನಿ ನಾನು, ಸರಿನಾ?
ಒಂದು ನಿಮಿಷ.
ಸರಿನಾ ಸ್ನೇಹಿತರೆ? ಇದು ಬಂದು ಜಪಾನೀಸ್ ರೆಡ್ ಡೈಮಂಡ್ ಬಗ್ಗೆ. ಯಾರೇ ಜಪಾನೀಸ್ ರೆಡ್ ಡೈಮಂಡ್ ಗಿಡಗಳು ಬೇಕಾದರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. ಇದು ನಮ್ಮದೇ ಸ್ವಂತ ನರ್ಸರಿ. ಇದೇ ಬಂದು ಆರಾಧ್ಯ ನರ್ಸರಿ. ನನ್ನ ನರ್ಸರಿದು ಸಪ್ರೇಟ್ ವೀಡಿಯೋ ಮಾಡ್ತೀನಿ, ಸರಿನಾ? ಮತ್ತು ಯಾವುದೇ ಮೇಂಟೆನೆನ್ಸ್ ಬೇಕಾದರೂ ಕಾಲ್ ಮಾಡಿ. ಸೊ ದಯವಿಟ್ಟು ಜಪಾನೀಸ್ ರೆಡ್ ಡೈಮಂಡಲ್ಲಿ ಮೋಸ ಹೋಗೋಕೆ ಹೋಗಬೇಡಿ. ತುಂಬ ಚೆನ್ನಾಗಿದೆ ಗಿಡಗಳು. ಈ ಥರ ಎಲೆಗಳು ಎಷ್ಟು ದಪ್ಪ ಇದೆ ನೋಡಿ, ಈ ಥರ ಇರಬೇಕು ಎಲೆಗಳು. ಸೊ ಎಲೆಗಳು ನಿಮಗೆ ವ್ಯತ್ಯಾಸ ಇತ್ತು ಅಂದರೆ ಜಪಾನೀಸ್ ರೆಡ್ ಡೈಮಂಡಲ್ಲಿ ನೋಡಿ, ಕಿತ್ತೆ ತೋರಿಸ್ತಿದ್ದೀನಿ. ಯಾರೂ ನೀವು ಮೋಸ ಮಾಡೋಕ್ಕಾಗಲ್ಲ ಸಾಮಾನ್ಯಕ್ಕೆ ಜಪಾನೀಸ್ ರೆಡ್ ಡೈಮಂಡಲ್ಲಿ. ಸೊ ಇದೇ ರೀತಿ ಗಿಡಗಳು ಬೇಕಾದ್ರೆ ಆರಾಧನೆ ಸರ್ ಕಾಂಟ್ಯಾಕ್ಟ್ ಮಾಡಿ. ಏನೇ ಜಪಾನೀಸ್ ರೆಡ್ ಡೈಮಂಡ್ ಆಗಿರ್ಬೋದು, ತೈವಾನ್ ಲೈಟ್ ಪಿಂಕ್ ಆಗಿರ್ಬೋದು, ಅಲಹಾಬಾದ್ ಸಫೇದ ಆಗಿರ್ಬೋದು, ನಿಂಬೆ ಗಿಡ ಆಗಿರ್ಬೋದು, ಯಾವುದ್ರ ಬಗ್ಗೆ ಮಾಹಿತಿ ಬೇಕಾದರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ, ಸರಿನಾ? ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.